ಸ್ವಾಮಿ ವಿವೇಕಾನಂದ ಸಂಯುಕ್ತ ಗ್ರಾಮಾಂತರ ಆರೋಗ್ಯ ಕೇಂದ್ರ, ಶ್ರೀ ಶಾರದಾದೇವಿ ಕಣ್ಣಿನ ಆಸ್ಪತ್ರೆ ಮತ್ತು ಸಂಶೋಧನಾ ಕೇಂದ್ರದ ವತಿಯಿಂದ ತುಮಕೂರಿನಲ್ಲಿಂದು ಹಮ್ಮಿಕೊಂಡಿದ್ದ ನೂತನ ಯೋಜನೆಗಳ ಕಾರ್ಯಕ್ರಮವನ್ನು ಕೇಂದ್ರ ಜಲಶಕ್ತಿ ಮತ್ತು ರೈಲ್ವೆ ಖಾತೆ ರಾಜ್ಯ ಸಚಿವ ವಿ ಸೋಮಣ್ಣ ಉದ್ಘಾಟಿಸಿದರು. ಈ ವೇಳೆ ಶಾಸಕ ಜಿಬಿ ಜ್ಯೋತಿ ಗಣೇಶ್, ರಾಮಕೃಷ್ಣ ಸೇವಾಶ್ರಮದ ಜಪಾನಂದ ಸ್ವಾಮೀಜಿ, ಇನ್ಫೋಸಿಸ್ ಸಂಸ್ಥೆಯ ಉಪಾಧ್ಯಕ್ಷೆ ಮನಿಷಾ ಸಾಬು ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. ಇದೇ ಸಂದರ್ಭದಲ್ಲಿ ಕಣ್ಣಿನ ಆರೋಗ್ಯ ತಪಾಸಣೆ ಹಮ್ಮಿಕೊಳ್ಳಲಾಗಿತ್ತು. ಬಳಿಕ ವಿ ಸೋಮಣ್ಣ, ದೇಶದಲ್ಲಿ ಪ್ರಧಾನಿ narendra modi ನೇತೃತ್ವದಲ್ಲಿ ಸರ್ಕಾರ ಬಡಜನರ ಆರೋಗ್ಯ ರಕ್ಷಣೆಗೆ ಆದ್ಯತೆ ನೀಡಿದೆ. ಆಯುಷ್ಮಾನ್ ಭಾರತ್ ಯೋಜನೆಯಿಂದ ಹಲವಾರು ಮಂದಿ ಪ್ರಯೋಜನ ಪಡೆದಿದ್ದಾರೆ. ವೈದ್ಯಕೀಯ ಸೀಟುಗಳ ಸಂಖ್ಯೆಯನ್ನು ಹೆಚ್ಚು ಮಾಡಿರುವುದರಿಂದ ಅನೇಕರಿಗೆ ಅನುಕೂಲವಾಗಲಿದೆ ಎಂದು ಹೇಳಿದರು.
ಪ್ರೇಮ್ ಜೀವನ್ ಇನ್ಫೋಸಿಸ್ ಮತ್ತೊಬ್ರು ಮತ್ತೊಬ್ರು ಇವೆಲ್ಲ ಸಿ ಆರ್ ಎಸ್ ಫಂಡಿಂದಾನೇ ಕೊಡ್ತಕ್ಕಂಥದ್ದು. ಭಾರತ ದೇಶ ಈ ದೇಶವನ್ನು ವ್ಯವಸ್ಥಿತವಾಗಿ ಅಂದು ಹನ್ನೊಂದು ಹನ್ನೊಂದು ವರ್ಷದಿಂದ ನಡೆಸ್ತಾ ಇರ್ತಕ್ಕಂಥ ಪ್ರಧಾನಮಂತ್ರಿ narendra modiಯವರ ದೂರದೃಷ್ಟಿಯ ಚಿಂತನೆ, ಬಡವರು ಕೂಡ ಎಲ್ಲ ಒಂದ್ ಕಡೆ ಮುಖ್ಯವಾಹಿನಿ ಬರಬೇಕು ಅನ್ನೋ ದೃಷ್ಟಿಯಿಂದ ಈ ಸಿ ಆರ್ ಎಸ್ ಫಂಡ್ ಅನ್ನು ಅವ್ರು ಏನ್ ಬೇಕಾದ್ರೂ ಕೊಡ್ತಕ್ಕಂಥದ್ದು.
ತಂತ್ರಜ್ಞಾನ
ದೂರದರ್ಶನದೊಂದಿಗೆ ಜಪಾನಂದ ಸ್ವಾಮೀಜಿ, ಗ್ರಾಮಾಂತರ ಪ್ರದೇಶದಲ್ಲಿ ಐವತ್ತು ಸಾವಿರ ಮಂದಿಗೆ ಕಣ್ಣಿನ ಶಸ್ತ್ರಚಿಕಿತ್ಸೆ ಮಾಡಲಾಗಿದೆ. ಇದು ಸುಲಭದ ಕೆಲಸವಲ್ಲ. ಇದರ ಜೊತೆಗೆ ಕಾರ್ನಿಯಾ ಚಿಕಿತ್ಸೆ ಕೂಡ ಮಾಡಲಾಗಿದೆ ಎಂದು ಹೇಳಿದರು.
ವಾಕ್ ಮತ್ತು ಶ್ರವಣ ತೊಂದರೆ ಇರುವಂಥ ಮಕ್ಕಳಿಗೆಲ್ಲ ಪರೀಕ್ಷೆ ಮಾಡಿ ನಿನಗೆ ತೊಂದರೆ ಇದೆ ಅಂತ ಹೇಳಿ ಕಳಿಸೋದಲ್ಲ, ಪರೀಕ್ಷೆ ಮಾಡಿ ಅದಕ್ಕೆ ಏನು ಸಹಾಯ ಬೇಕೋ ಅದನ್ನು ಮಾಡುವಂಥ ಬೃಹತ್ ಕಾರ್ಯಕ್ರಮ ತಗೊಂಡಿದೆ.
Sevashrama.
Manisha Sabu, Ramakrishna Sevashrama ಐವತ್ತು ಸಾವಿರ ಮಂದಿಗೆ ಕಣ್ಣಿನ ಪರೀಕ್ಷೆ ನಡೆಸಿರುವುದು ಶ್ಲಾಘನೀಯ ಸಂಗತಿ ಎಂದರು.
And the great work done by Ramakrishna Sevashrama continues with the Cornea project, where they are going to support Infosys Foundation to take up cornea-related uh, diagnosis and cure treatment.
ಈ ವೇಳೆ ಸಂಸದರ ಕಚೇರಿಯಲ್ಲಿ ಸಚಿವ ವಿ ಸೋಮಣ್ಣ ಸಾರ್ವಜನಿಕರ ಅಹವಾಲು ಆಲಿಸಿದರು.
ಆಗುವ ಕೆಲಸ ಕೊಡ್ರಪ್ಪ ಅಂದ್ರೆ ಎಲ್ಲ ಬರೀ ಇದ್ರೆ ಅದನ್ನ ನಾವು
ಬಳಿಕ ಅವರು, ತುಮಕೂರು ಶಿವಮೊಗ್ಗ ರಾಷ್ಟ್ರೀಯ ಹೆದ್ದಾರಿ ನಿರ್ಮಾಣದಲ್ಲಿ ಮೂರು ಕಡೆ ಸಮಸ್ಯೆಗಳು ಇದ್ದು ಅವುಗಳನ್ನು ಬಗೆಹರಿಸಲು ಒತ್ತು ನೀಡಲಾಗಿದೆ ಎಂದರು.
ಜನರಿಗೂ ಕೂಡ ಖುಷಿ ಆಯಿತು. ಸುಮಾರು ವರ್ಷದ ಕಾಯಿಲೆ ಆಯಿತು. ಏನು ಅಕ್ವಿಸಿಷನ್ ಈಗಾಗಲೇ ನೋಟಿಫಿಕೇಶನ್ ಆಗಿತ್ತು, ಅದು ಅವಶ್ಯಕತೆ ಇಲ್ಲ ಅಂತ ಅದನ್ನು ಕೈ ಬಿಡೋದಕ್ಕೂ ಕೂಡ ನಾನು ಭಾರತ ಸರ್ಕಾರಕ್ಕೆ ಸನ್ಮಾನ್ಯ ನಿತಿನ್ ಗಡ್ಕರಿ ಅವರಿಗೆ ಈ ಕ್ಷೇತ್ರದ ಒಬ್ಬ ಲೋಕಸಭಾ ಸದಸ್ಯನಾಗಿ ಮನವಿ ಮಾಡಿದ್ದೇನೆ.